ಬುಡಖಾನ್ ಈತ ಆಧುನಿಕ ಟಾರ್ಜನ್, ಗುಡ್ಡಗಾಡಲ್ಲೇ ಬದುಕು. ಟಾರ್ಜನ್ ಎಂಬಾತ ಅರಣ್ಯದಲ್ಲಿ ವಾಸವಿದ್ದು ಪ್ರಾಣಿಗಳಂತೆ ಬದುಕುತ್ತಿದ್ದಾನೆ ಎಂಬುದು ಕಥೆಯಲ್ಲಿ ಓದಿದ್ದೇವೆ. ಆದರೆ ಇದೇ ದೃಶ್ಯವನ್ನು ನಿಜ ಜೀವನದಲ್ಲೂ ಕಾಣಬಹುದೆಂದರೆ ನಂಬಲು ಕಷ್ಟವಾಗಬಹುದು. ಆದರೆ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಗುಡ್ಡಗಾಡು ಪ್ರದೇಶದಲ್ಲಿ ಒಬ್ಬ ಆಧುನಿಕ ಟಾರ್ಜನ್ ಬದುಕಿರುವುದು ವಾಸ್ತವ. ಬುಡಖಾನ್ ಮೂವತ್ನಾಲ್ಕು ವಯಸ್ಸು, ಕಳೆದ ಹತ್ತು ವರ್ಷಗಳಿಂದ ಸಾಮಾನ್ಯ ಊಟವೇ ಮಾಡಿಲ್ಲ. ಬದಲಿಗೆ ಅರಣ್ಯದಲ್ಲಿ ಸಿಗುವ ಸೊಪ್ಪು, ಸಸಿಗಳ ಎಲೆ, ಕಾಡಿನ ಹಣ್ಣುಗಳನ್ನು ತಿಂದು ತಮ್ಮ ಜೀವನ ಸಾಗಿಸುತ್ತಿದ್ದಾನೆ. ಮೊದಲು ಸಾಮಾನ್ಯ ಗ್ರಾಮಸ್ಥನಂತೆ ಇದ್ದ ಇವನು ಸುಮಾರು ಹತ್ತು ವರ್ಷಗಳ ಹಿಂದೆ ಊರು ಬಿಟ್ಟು ಅರಣ್ಯದ ಒಂಟಿ ಬದುಕಿಗೆ ಕಾಲಿಟ್ಟಿದ್ದಾನೆ. ಬೆಳಿಗ್ಗೆ ಎದ್ದರೆ ಸೊಪ್ಪು ತಿನ್ನುವುದು, ಮಧ್ಯಾಹ್ನ ರಾತ್ರಿ ಮತ್ತೆ ಅದೇ ಸೊಪ್ಪು. ಮಂಗಗಳನ್ನು ಮಂಗವನ್ನು ನೋಡಿ ಮಂಗಗಳನ್ನು ನೋಡಿ ಸೊಪ್ಪು ತಿನ್ನುವುದನ್ನು ಕಲಿತಿದ್ದೇನೆ ಎಂಬುದು ಕುತೂಹಲಕಾರಿ ಸಂಗತಿ. ಬುಡಖಾನ್ ಪ್ರಸ್ತುತ ಸುಮಾರು ಎಂಬತ್ತು ಬಗೆಯ ಸೊಪ್ಪುಗಳನ್ನು ತಿಂದು ಬದುಕುತ್ತಿದ್ದಾನೆ. ಅಚ್ಚರಿಯ ವಿಷಯವೆಂದರೆ ಅವನಿಗೆ ಎಂದಿಗೂ ಜ್ವರ, ಅಸೌಖ್ಯ ಅಥವಾ ಯಾವುದೇ ದೊಡ್ಡ ರೋಗ ಬಂದಿಲ್ಲ. ಹತ್ತಿರದ ಗ್ರಾಮಸ್ಥರ ಪ್ರಕಾರ ಜನರು ದಿನವೂ ಬಾಧೆ ನೋವು ಹೇಳಿಕೊಳ್ಳುತ್ತಾರೆ, ಆದರೆ ಈತನಿಗೆ ಆರೋಗ್ಯ ಸಮಸ್ಯೆ ಇಲ್ಲ ಎನ್ನುತ್ತಾರೆ. ವಿಚಿತ್ರ ಅಂದರೆ ಜನರ ನಡುವೆ ಇದ್ದರೆ ಅವನಿಗೆ ನಿದ್ದೆ ಬರುವುದಿಲ್ಲ. ಹೀಗಾಗಿ ಗುಡ್ಡಗಾಡು ಪ್ರದೇಶದಲ್ಲಿ ಬಂಡೆಗಳ ನಡುವೆ ತಮ್ಮ ಮನೆ ಮಾಡಿಕೊಂಡು ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಾನೆ. ಪ್ಯಾಂಟ್ ಹೊರತುಪಡಿಸಿ ಬೇರಾವ ಬಟ್ಟೆಯನ್ನು ಧರಿಸುವುದಿಲ್ಲ.
ಈತನಿಗೆ ಇಬ್ಬರು ಸಹೋದರರು, ತಂದೆ ತಾಯಿ ಇದ್ದರೂ ಯಾವುದಕ್ಕೂ ಆಸಕ್ತಿ ತೋರಿಲ್ಲ. ಕುಟುಂಬಸ್ಥರು ಅವನನ್ನು ಮನೆಗೆ ಕರೆದುಕೊಂಡು ಹೋಗಲು ಅನೇಕ ಬಾರಿ ಪ್ರಯತ್ನಿಸಿದರೂ ಫಲ ಸಿಕ್ಕಿಲ್ಲ. ಮದುವೆಯ ವಿಚಾರ ಪ್ರಸ್ತಾಪವಾದರೆ ಮಾತೇ ನಿಲ್ಲಿಸುವನು. ಒಟ್ಟಾರೆ ಹೊಟ್ಟೆಪಾಡಿಗೆ ಹಗಲು ರಾತ್ರಿ ದುಡಿಯುವ ಸಮಾಜದ ನಡುವೆ ಕೇವಲ ಕಾಡಿನ ಸೊಪ್ಪು ತಿಂದು ಪ್ರಾಣಿಯಂತೆ ಬದುಕುತ್ತಿರುವ ಬುಡಾನ್ ಖಾನ್ ಆಧುನಿಕ ಟಾರ್ಜನ್ ಎಂದು ಜನರು ಕುತೂಹಲವನ್ನು ಕೆರಳಿಸಿದ್ದಾರೆ. ಒಟ್ಟಾರೆ ಹೊಟ್ಟೆಪಾಡಿಗೆ ಹಗಲು ರಾತ್ರಿ ದುಡಿಯುವ ಸಮಾಜದ ನಡುವೆ ಕೇವಲ ಕಾಡಿನ ಸೊಪ್ಪು ತಿಂದು ಪ್ರಾಣಿಯಂತೆ ಬದುಕುತ್ತಿರುವ ಬುಡಾನ್ ಖಾನ್ ಆಧುನಿಕ ಟಾರ್ಜನ್ ಎಂದು ಜನರಲ್ಲಿ ಕುತೂಹಲ ಮೂಡಿಸಿದ್ದಾನೆ. Bureau report, Janata Times seven, Belagavi.